ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇಹ ಸರ್ವ ಕಾರ್ಯೇಶು ಸರ್ವದಾ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಹೇಶ್ ಭಟ್ ಗುರೂಜಿ. Daivashakthi ಸಂಚಿಕೆಯಲ್ಲಿ ಇವತ್ತಿನ ವಿಷಯ ಏನೆಂಬುದಂದರೆ, ನಿಮ್ಮ ಇಷ್ಟಾರ್ಥ ಸಿದ್ಧಿಗೆ ಯಾವ ದೇವರನ್ನು ಪೂಜೆ ಮಾಡಬೇಕು ಎಂಬುದರ ಬಗ್ಗೆ ವಿಷಯ ತಿಳಿಸ್ತಾ ಇದ್ದೇನೆ. ಮನುಷ್ಯನ ಜೀವನದಲ್ಲಿ ತುಂಬ ಇಷ್ಟಗಳು ತುಂಬ ರೀತಿ ಇರುತ್ತೆ. ಒಬ್ಬನಿಗೆ ಆ ರೀತಿಯಲ್ಲಿ ಇಷ್ಟಗಳಿದ್ದರೆ ಅವನಿಗೆ ಈ ರೀತಿ ಇಷ್ಟಗಳಿರುತ್ತೆ. ಕೆಲವರಿಗೆ ಕೈ ಹಾಕಿದಂಥ ಕೆಲಸ ಕಾರ್ಯಗಳು ಯಶಸ್ವಿ ಆಗೋದಿಲ್ಲ. ಮನೆಯಲ್ಲಿ ಕೆಲವೊಂದು ಪ್ರಾಬ್ಲಮ್ ಇರುತ್ತೆ, ಹಣಕಾಸಿನ ತಾಪತ್ರಯಗಳು ವಿಪರೀತ ರೀತಿ ಇರುತ್ತೆ, ವ್ಯವಹಾರದಲ್ಲಿ ಪ್ರಾಬ್ಲಮ್ ಇರುತ್ತೆ, ಕೆಲಸದಲ್ಲೂ ಕೆಲವೊಂದು ಬಡ್ತಿ ಸಿಗುವಂಥದ್ದು ಮತ್ತು ಸಂಬಳ ಕಮ್ಮಿ ಆಗುವಂಥದ್ದು, ಕೆಲಸದಲ್ಲಿ ಕೆಲವು ಪ್ರಮೋಷನ್ ಸಿಗದಿರುವಂಥದ್ದು, ಈ ಥರ ನಾನಾ ರೀತಿಯ ಮನುಷ್ಯನ ಜೀವನದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು ಇದ್ದೇ ಇರುತ್ತೆ. ಆದರೆ ಕೆಲವರ ಜೀವನದಲ್ಲಿ ಈ ಸಮಸ್ಯೆಗಳಿಗೆ ಏನು ಪರಿಹಾರ ಮಾಡಬೇಕು ಮತ್ತು ಯಾವ ದೇವರನ್ನು ಪೂಜೆ ಮಾಡಬೇಕು ಎಂಬುದರ ಬಗ್ಗೆ ಅರಿವು ಇರೋದಿಲ್ಲ. ಓಕೆ, ಕೆಲವರು ಶೂದ್ರ ದೇವತೆಗಳನ್ನು ಪೂಜೆ ಮಾಡ್ತಾ ಇರ್ತಾರೆ, ಇನ್ನು ಕೆಲವರು ರೌದ್ರ ದೇವತೆಗಳನ್ನು ಪೂಜೆ ಮಾಡ್ತಾ ಇರುತ್ತೆ. ಅದು ಯಾವುದೇ ರೀತಿಯಲ್ಲಿ ತಪ್ಪಲ್ಲ, ಅವರ ಅವರ ಅಭಿಪ್ರಾಯಕ್ಕೆ ಬಿಟ್ಟಿರುವಂಥದ್ದು. ಮುಖ್ಯವಾಗಿ ನಾವು ಹೇಳುವಂಥ ವಿಷಯಗಳು ಏನಂದರೆ, ಇಂಥ ದೇವರಿಗೆ ಪೂಜೆ ಮಾಡಿದ್ದೇ ಆದರೆ ನಿಮ್ಮ ಸಕಲ ಕಾರ್ಯಗಳು ಸಂಪೂರ್ಣ ಯಶಸ್ವಿ ಅನ್ನೋದಾಗತ್ತೆ. ಹಾಗೆಯೇ ಇನ್ನು ಕೆಲವರು ಮನೆ ದೇವರನ್ನು ನಂಬಿ ಮನೆ ದೇವರಿಗೆ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ತಮ್ಮ ಸ್ವಂತ ಧರ್ಮನ ಬಿಟ್ಟು ಬೇರೆಯವ್ರ ಮೇಲೆ ಧರ್ಮದ ಮೇಲೆ ಕೂಡ ಆಸಕ್ತಿ ಹೊಂದಿರ್ತಾರೆ ಮತ್ತು ಆ ದೇವರವನ್ನು ಕೂಡ ಗುಪ್ತವಾಗಿ ಕೆಲವೊಂದು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅದು ಅವರವರ ಸ್ವಂತ ಆಲೋಚನೆಗೆ ಬಿಟ್ಟಿರುವಂಥದ್ದು. ಹಾಗೆಯೇ ನೀವು ಯಾವುದಾದರೂ ದೇವರನ್ನು ಪೂಜೆ ಮಾಡೋಕ್ಕಿಂತ ಮುಂಚೆ ಆ ದೇವರ ಮೇಲೆ ಅತಿಯಾದ ನಂಬಿಕೆ, ಶ್ರದ್ಧೆ, ಭಕ್ತಿ ಅನ್ನೋದು ಮುಖ್ಯವಾಗಿ ಇರಬೇಕಾಗತ್ತೆ. ಓಕೆ, ಶ್ರದ್ಧೆ, ಭಕ್ತಿ, ನಂಬಿಕೆ ಯಾವುದೇ ಇಲ್ಲದಿದ್ದರೂ ಕೂಡ ನೀವು ಯಾವುದೇ ರೀತಿಯಲ್ಲಿ ದಾನ, ಧರ್ಮ, ಪೂಜೆ, ಪುನಸ್ಕಾರ, ದೇವಸ್ಥಾನ ಈ ಥರ ಪೂಜಾದಿ ಕಾರ್ಯಗಳನ್ನು ಯಾವುದೇ ರೀತಿಯಲ್ಲಿ ಭಾಗವಹಿಸಿದ್ರೂ ಕೂಡ ನಿಮ್ಗೆ ಯಾವುದೇ ರೀತಿಯಲ್ಲಿ ಅದರಿಂದ ಪ್ರಾಪ್ತಿ ಅನ್ನೋದು ಆಗಲ್ಲ. ನೀವು ಯಾವ ದೇವರನ್ನು ಕೂಡ ಭಕ್ತಿಯಿಂದ ಮಾಡಿದ್ರೂ ಕೂಡ ಆ ಮಾಡಿರುವಂಥ ಪೂಜಾ ಪುನಸ್ಕಾರಗಳು ನಿಮಗೆ ವ್ಯರ್ಥ ಆಗಬಾರ್ದು. ಅದರಿಂದ ನಿಮಗೆ ಫಲಿತಾಂಶ ಸಿಗಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ನಾವು ನಡೆದುಕೊಂಡಂಥ ರೀತಿಯಲ್ಲಿ ತಂದೆ ತಾಯಿಯೇ ಮೊದಲ ದೇವರು ಅಂತ ಹೇಳ್ತೀವಿ ನಾವು. ಹಾಗಾಗಿ ತಂದೆ ತಾಯಿಯ ಆಶೀರ್ವಾದ ಮುಖ್ಯವಾಗಿರುವಂಥದ್ದು. ಓಕೆ, ಆ ತಂದೆ ತಾಯಿ ಕೆಲವರು ನನ್ನ ತಂದೆ ತಾಯಿಗೆ ನಿಂದಿರ್ತಾರೆ, ಕೆಲವು ಹೊಡೆಯುತ್ತಾರೆ, ಕೆಲವು ತಂದೆ ತಾಯಿಗೆ ಅವಾಚ್ಯ ಶಬ್ದಗಳು, ವಾಕ್ಯಗಳನ್ನು ಉಪಯೋಗಿಸುವಂಥದ್ದು, ತಂದೆ ತಾಯಿಗೆ ಊಟ ಹಾಕದಿರುವಂಥದ್ದು, ಮನೆಯಿಂದ ಹೊರಗಡೆ ಹಾಕುವಂಥದ್ದು, ಈ ಥರ ಯಾವುದಾದ್ರು ಕಾರ್ಯಗಳು ಮಾಡಿದ್ರು ಕೂಡ ಅವರ ಆಶೀರ್ವಾದ ಸಿಗದೆ ಅವರ ಶಾಪಕ್ಕೆ ನೀವು ಗುರಿ ಆಗ್ತೀರಿ. ಇದರಿಂದ ಇನ್ನೂ ನೀವು ಇರುವಂಥ ಸಮಸ್ಯೆಗಳಿಂದ ಹತ್ತು ಪಟ್ಟು ಜಾಸ್ತಿ ಜಾಸ್ತಿ ನೀವು ಸಮಸ್ಯೆಗಳು ಅನುಭವಿಸಲಿಕ್ಕೆ ಇದೊಂದು ದಾರಿ ಕಾರಣ ಆಗತ್ತೆ. ಇನ್ನೊಂದು ರೀತಿಯಲ್ಲಿ ಯಾವ ಥರ ಅಂದರೆ, ನಿಮ್ಮ ಮನೆ ದೇವರಿಗೆ ದಿನನಿತ್ಯ ಪೂಜೆಗಳು ಮಾಡಲೇಬೇಕಾಗತ್ತೆ. ನಿಮಗೆ ದಿನನಿತ್ಯ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಅಮಾವಾಸ್ಯೆ ಅಥವಾ ಹುಣ್ಣಿಮೆಗೆ ತಿಂಗಳಿಗೆ ಒಂದು ಸಾರಿ ಆದರೂ ಮನೆ ದೇವರಿಗೆ ನೀವು ದರ್ಶನ ಮಾಡುವಂಥದ್ದು, ನಿಮ್ಮ ಕೈಲಾದ ಒಂದು ದೇಣಿಗೆ ನೀಡುವಂಥದ್ದು, ಪೂಜೆ ಪುನಸ್ಕಾರ ಮಾಡುವಂಥದ್ದು, ಇಲ್ಲ ಅನ್ನದಾನ ಸಂತರ್ಪಣೆ ಮಾಡುವಂಥದ್ದು, ಈ ಥರ ಯಾವುದಾದ್ರೂ ಒಂದು ಕಾರ್ಯಕ್ರಮ ತೊಡ್ಕೊಂಡಿದ್ದೆ ಆದರೆ ನಿಮಗೆ ಈ ಸಮಸ್ಯೆಗಳಿಂದ ನಿಮಗಿರುವಂಥ ವ್ಯವಹಾರಿಕವಾಗಿ ಹಣಕಾಸಲ್ಲಿ, ದಾಂಪತ್ಯದಲ್ಲಿ, ಆರೋಗ್ಯದಲ್ಲಿ, ಮನೆ ವಿಚಾರದಲ್ಲಿ, ಹಣಕಾಸು ಸಂಬಂಧಪಟ್ಟ ಯಾವುದೇ ರೀತಿಯಲ್ಲಿ ಸಮಸ್ಯೆಗಳು ಬಿದ್ದರೂ ಕೂಡ ಆ ಸಮಸ್ಯೆಯಿಂದ ನೂರಕ್ಕೆ ನೂರಷ್ಟು ನೀವು ಹೊರಗಡೆ ಬಂದೇ ಬರ್ತೀರ. ಯಾವುದೇ ಕಾರಣಕ್ಕೂ ನಾವು ಹೇಳಿದ ವಿಷಯವನ್ನು ಮರಿಬೇಡಿ. ತಂದೆ ತಾಯಿ ಆಶೀರ್ವಾದ ಮುಖ್ಯ, ಹಾಗೆ ಮನೆ ದೇವರ ಆಶೀರ್ವಾದ ಮುಖ್ಯ. ಇದನ್ನು ಮುಂದುವರಿಸಿದ ಆಗಿದ್ದೇ ಆದರೆ ಖಂಡಿತ ನಿಮ್ಮ ಪ್ರಾಬ್ಲಮ್ಗಳಿಗೆ ನೂರಕ್ಕೆ ನೂರಷ್ಟು ಫಲ ಸಿಕ್ಕೇ ಸಿಗುತ್ತೆ. ಸರ್ವೇ ಜನ ಸುಖಿನೋ ಭವಂತು.